ಹುಡುಗಿ ಚೆನ್ನಾಗವಳ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel GS ಪರಿಚಯ. ಸ್ನೇಹಿತರೆ, ಇವತ್ತು ನಾನು ಅಮ್ಮವ್ರ ಮನೆಯಿಂದ ವಿಡಿಯೋನ ಮಾಡ್ತಾಯಿದ್ದೀನಿ. ಅಮ್ಮವ್ರ ಊರಲ್ಲಿ ಒಂದು ಮದುವೆ ಐತೆ, ಕರೆದ್ಬಿಟ್ಟು ಹೋಗಿದ್ದಾರೆ. ಹಾಗಾಗಿ ಅಮ್ಮ, ದೊಡ್ಡಮ್ಮ, ಚೋಟು ಮೂರು ಜನ ಹೋಗ್ತಾ ಇದ್ದಾರೆ. ಹಳ್ಳಿಲಿ ಮದುವೆ ಆದರೆ ಚಂದ ಅಲ್ವಾ, ಎಲ್ಲರ ಮನೆಯೂ ಬಂದು ಕರೆದ್ಬಿಟ್ಟು ಹೋಗ್ತಾರೆ. ಮದುವೆಗೆ ಹೋಗೋಕೆ ಏನೋ ಒಂಥರ ಚಂದ ಇರುತ್ತೆ ಅಲ್ವಾ, ಹಾಗಾಗಿ ಅವ್ರು ಹೋಗ್ತಿದ್ದಾರೆ. ಅವ್ರು ಹೋಗಿದ್ರು ಮತ್ತು ರೆಡಿ ಆಗಿದ್ರಲ್ವಾ, ಹಾಗೆ ನಿಮಗೆ ತೋರಿಸ್ದಂಗೂ ಆಗುತ್ತೆ, ಸ್ವಲ್ಪ ಪರಿಚಯ ಮಾಡ್ದಂಗೂ ಆಗುತ್ತೆ ಅಂತ ಹೇಳಿ ಒಂದೆರಡು ಫೋಟೋ ವೀಡಿಯೋಸ್ನ ತಗೊಂಡೆ. ಇಲ್ಲಿ ನಮ್ಮ ಚೋಟು, ನಮ್ಮ ದೊಡ್ಡಮ್ಮ, ಹಾಗೆಯೇ ನಮ್ಮಮ್ಮ ಮೂರು ಜನ ಇದ್ದಾರೆ. ಇವಾಗ ಅವರು ಮದುವೆಗೆ ಹೋಗ್ತಾ ಇದ್ದಾರೆ. ಮದುವೆಗೆ ಹೋಗೋರೆಲ್ಲ ಮದುವೆಗೆ ಹೋದರು. ನಾನು ಮತ್ತು ನಮ್ಮಪ್ಪ ಇಬ್ಬರೇ ಉಳಿದಿದ್ವಿ. ನಾವಿಬ್ಬರೂ ತಿಂಡಿ ಮಾಡಿಕೊಂಡು ಹೊಲದ ಹತ್ರಕ್ಕೆ ಹೋಗವ ಅಂತ ಹೇಳಿ ಹೊಲದ ಹತ್ರಕ್ಕೆ ಹೋಗ್ತಾ ಇದ್ದೀವಿ. ಇನ್ನೇನು ಕೆಲಸ, ಮನೆ ಹತ್ರ ಅಂತೂ ಎಲ್ಲ ಕೆಲಸ ಮುಗೀತು. ಮನೇಲಿ ಇವತ್ತು ಚೋಟುನೂ ಇರಲಿಲ್ವಲ್ಲ, ಹಾಗಾಗಿ ಹೊಲದ ಹತ್ರಕ್ಕೆ ಹೋಗ್ತಾ ಇದ್ದೀವಿ. ಇದೇ ನೋಡಿ ನಮ್ಮ ಹಿರೇ ಹೊಲ. ನಮ್ಮ ಮನೆಯಿಂದ ಹಿಂದೆಗಡೆನೇ ಇರೋದ್ರಿಂದ ನಾನು ಮನೆಯಲ್ಲಿ ಏನಾದರೂ ಬೇಜಾರಾದರೆ ಈ ಥರ ಹೊಲದ ಹತ್ರಕ್ಕೆ ಬರ್ತೀನಿ ಅಪ್ಪವ್ರ ಜೊತೆ. ಅಮ್ಮ ಇವತ್ತು ಮದುವೆಗೆ ಹೋಗಿದ್ದಾರಲ್ವ, ಹಾಗಾಗಿ ಅಪ್ಪ ಎಮ್ಮೆ ಮತ್ತು ಕುರಿ ಎಲ್ಲನೂ ಕರ್ಕೊಂಡು ಬಂದೈತೆ ಮೇಸಕ್ಕೆ ಅಂತ ಹೇಳಿ. ಅಪ್ಪ ಒಬ್ಬರೇ ಹೋಗ್ತಾ ಇದ್ದಾರಲ್ಲ ಅಂತ ಅಂದ್ಬಿಟ್ಟು ನಾನು ಜೊತೆಗೆ ಬಂದೆ. ನಮ್ಮ ಹೊಲದಿಂದ ಹಿಂದ್ಗಡೆ ನಮ್ಮ ಹೊಲ ಇರೋದು, ಜಾಸ್ತಿ ದೂರ ಏನಿಲ್ಲ. ಅಪ್ಪ ಏನು ಮೇಯ್ಸಕ್ಕೆ ಹೋಗೋದಿಲ್ಲ, ಎಲ್ಲನೂ ಕಟ್ಟಾಕ್ಬಿಟ್ಟು ಹೋಗುತ್ತೆ. ಹಸಿರು ಚೆನ್ನಾಗೈತೆ ಅಲ್ವ, ಇವಾಗ ಮಳೆಗಾಲ ಅಲ್ವಾ, ಹಸಿರೆಲ್ಲ ಚೆನ್ನಾಗೈತೆ. ಮಳೆಗಾಲ ಇಲ್ಲ ಅಂದ್ರೂ ಪಂಪ್ಸೆಟ್ ಐತಲ್ಲ, ಹಾಗಾಗಿ ನೀರನ್ನ ಹಾಯಿಸ್ಕೊಂಡಿರ್ತಾರೆ. ಯಾವಾಗಲೂ ಜೋಳ ಮೇವಿಗೇನು ಬರ ಇರಲ್ಲ ನಮ್ಮನೆ ಎಮ್ಮೆ ಕುರಿಗಳಿಗೆ. ಕಟ್ಟಾಕ್ಬಿಟ್ಟು ನಮ್ಮಪ್ಪ ಹೊಲದ ಹತ್ರ ಏನು ಕೆಲಸ ಇರುತ್ತೆ ಅದನ್ನು ಮಾಡ್ಕೊಳ್ಳುತ್ತೆ.
ಅರುಣ, ಅರುಣ ಇಲ್ಲೇ ಇರಲೇ, ಬರ್ತೀನಿ. ಓ, ಹೀರೆ ಗಿಡ ಕಿತ್ತಾಕ್ಬಿಟ್ಟವ್ರೆ ಅಪ್ಪ ಅವರು, ಎಲ್ಲ ಒಣಗೋಗೈತೆ. ಇನ್ನೊಂದು ಗಿಡ ನೆಟ್ಟವ್ರ, ಬರೀ ಒಂದೇ ಹೊಲಕ್ಕೆ ಹಾಕವ್ರೆ. ಹಾಂ ಹಾಂ, ಇದು ಇವಾಗ ನೆಟ್ಟಿರೋ ಅಂತಹ ಹೀರೆ ಗಿಡ. ಇನ್ನು ಹೀರೆಕಾಯಿ ಬಿಟ್ಟಿಲ್ಲ, ಇವಾಗ ಹಬ್ಬಿಸ್ತಾ ಇದ್ದಾರೆ. ನಾನು ಹಸು ಹಾಕೊಂಡು ಹೋಗು ಅಂದಿದ್ದು. ಅವ್ರು ಎಷ್ಟ ಗಂಟೆ ಮದುವೆ ಮಾಡ್ತಿದ್ರು. ಬನ್ನಿ ಬನ್ನಿ.
ಚೆನ್ನಾಗಿ ಕಾಣ್ತಿದೀವ.
ಓ, ನಿಂತ್ಕೊಳ್ಳಿ ಬೇಕಾದ್ರೆ ಒಂದು ವಿಡಿಯೋ ಮಾಡವ.
ನಾವೆಲ್ಲ ಲಗೇಜ್ ಇಟ್ಕೊಂಡಿದೀವಲ್ಲ.
ಮಡ್ಗೆ ಎಲ್ಲನೂ ಇಲ್ಲಿ ಕಟ್ ಮಾಡ್ತೀವಿ. ಹುಡುಗಿ ಚೆನ್ನಾಗವಳ. ಹಾಂ, ಬಾಯ್ ಬಾಯ್, ಸಾಕು ಸಾಕು, ಬಾಯ್ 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 ಮಾಡ್ರೆ. ನಿಂತ್ಕೊಳ್ಳಮ್ಮ, ಏನು ಹಾಕಲ್ಲ.
ನಾನು ಹೊಲ್ತವಿಂದ ಮನೆ ಹತ್ರಕ್ಕೆ ಹೋದೆ. ಅಮ್ಮವರು ಕೂಡ ಮದುವೆ ಮುಗಿಸ್ಕೊಂಡು ಬರ್ತಾಯಿದ್ರು. ನಮ್ಮ ಚೋಟುನ ಕರ್ಕೊಬರ್ತಿದ್ರಲ್ಲ ಅವರು ನಮ್ಮ ಅತ್ತಿಗೆ. ನನ್ನನ್ನು ಮದುವೆಗೆ ಬಾ ಅಂತ ಕರೆದ್ರು, ನಾನು ಹೋಗಲಿಲ್ಲ. ನಾನು ಏನೂ ಥಿಂಗ್ಸ್ಗಳೇನು ತಂದಿರಲಿಲ್ಲ, ಎಲ್ಲನೂ ಅಲ್ಲೇ ಬಿಟ್ಬಿಟ್ಟು ಬಂದಿದ್ದೆ. ಅಮ್ಮವ್ರ ಮನೆ ಅಷ್ಟಾಗಿ ನಾನು ಏನೂ ಇಟ್ಕೊಂಡಿಲ್ಲ, ಮದುವೆಗೆ ಹೋಗೋ ಫಂಕ್ಷನ್ಗೆ ಹೋಗೋ ಅಂತ ಐಡಿಯಾ ನನಗೆ ಇರಲಿಲ್ಲ. ಹಾಗಾಗಿ ನಾನು ಏನೂ ತಂದಿರಲಿಲ್ಲ. ಅಮ್ಮ ಕರೀತು ಬಾ ಹೋಗಿದ್ದು ಬರವಾ ಅಂತ ಹೇಳಿ ನಾನು ಹೋಗಲಿಲ್ಲ. ಊರ ಮದುವೆ ಅಲ್ವಾ, ಕರೆದಿರ್ತಾರೆ. ಹಳ್ಳಿಗಳಲ್ಲಿ ಎಲ್ಲ ಹೋಗ್ತಾರೆ, ಮನೆ ತಪ್ಪ ಹೋಗ್ತಾರೆ. ಒಂಥರ ಹಳ್ಳಿ ಮದುವೆ ಚಂದ ಅಲ್ವಾ. ಅಂದರೆ ಎಲ್ಲದಕ್ಕೂ ಮುಂಚಾಗ್ಲೇ ಬಂದು ಮನೆ ಹತ್ರಕ್ಕೆ ಬಂದು ಕರೆದ್ಬಿಟ್ಟು ಹೋಗ್ತಾರೆ. ಪ್ರತಿ ಮನೆ ಮನೆಗೂ ಬಂದು ಮದುವೆ ದಿನವೂ ಕೂಡ ಕರೆದ್ಬಿಟ್ಟು ಹೋಗಿರ್ತಾರೆ. ಹಾಗಾಗಿ ಎಲ್ಲ ಹೋಗಿದ್ದು ಬಂದರು, ನಾನು ಹೋಗಲಿಲ್ಲ. ಇದೆಲ್ಲ ಆದಮೇಲೆ ನಾನು ಕೂಡ ಮಧ್ಯಾಹ್ನದ ಊಟನ ಮುಗಿಸ್ಕೊಂಡು ಈಗ ನಾನು ಮತ್ತು ನಮ್ಮ ಚೋಟು ಹೊಲದ ಹತ್ರಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಹೊಲ ಮನೆಯಿಂದ ಹಿಂದ್ಗಡೆನೇ ಇರೋದ್ರಿಂದವ ಅಲ್ಲಿಗೆ ಇಲ್ಲಿಗೆ ಅಲ್ಲಿಗೆ ಇಲ್ಲಿಗೆ ಅವಾಗವಾಗ ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ. ಈ ಹೊಲದ ಹತ್ರಕ್ಕೆ ಬಂದ್ವಿ. ನಾನು ಮತ್ತು ನಮ್ಮ ಚೋಟು, ಅಪ್ಪ ಮತ್ತು ನನ್ನ ತಮ್ಮ ಇಬ್ಬರೂ ಇರಲಿಲ್ಲ, ಮೇಗ್ಲೊತ್ತಕ್ಕೆ ಹೋಗಿದ್ದರು. ಅಲ್ಲಿ ಇವಾಗ ಕರೆಂಟ್ ಬರುತ್ತೆ, ಹಾಗಾಗಿ ನೀರು ಹಾಸೋಕ್ಕೆ ಹೋಗಿದ್ದರು ಟೊಮೊಟೊ ಗಿಡಕ್ಕೆ. ಆ ಮೇಗ್ಲೋದ ಹತ್ರ ಟೊಮೊಟೊ ಗಿಡ ಹಾಕಿದ್ದಾರೆ, ಕೆಳ್ಳೋಲಿಕ್ಕೆ ಹೀರೆ ಗಿಡ ಮತ್ತು ಜೋಳ ಈ ಥರ ಹಾಕ್ಕೊಂಡಿದ್ದಾರೆ. ಅಲ್ಲಿಗೆ ನೀರು ಹಾಯ್ಸೋಕ್ಕೆ ಅಂತ ಹೇಳಿ ಹೋಗಿದ್ದಾರೆ. ಇವಾಗ ನಾವು ಅಲ್ಲಿಗೆ ಹೊರಟಿದ್ವಿ. ಹಾಗೆಯೇ ಬಂದು ಹಾಗೆಯೇ ರಾಗಿ ತೆನೆ ಇನ್ನೂ ಕಾಚಕ್ಕಿ ಆಗಿರ್ತವಲ್ವ ಅಂಥವ ಈಜ್ಕೊಂಡು ತಿಂದು. ನೋಡಿ, ನಮ್ಮ ಟೊಮೊಟೊ ತುಂಬ ಹೈಟಿಗೆ ಬೆಳೆದ್ಬಿಟ್ಟೈತೆ. ಮತ್ತು ಎಲ್ಲ ಒಂದು ಸ್ವಲ್ಪ ರೋಗ ಏನೋ ಬಿದ್ದೈತಂತೆ ಟೊಮೊಟೊಗೆ, ನೋಡಬೇಕು. ಇವಾಗ ರೈಟು ಕಮ್ಮಿ ಐತೆ. ಈ ಟೊಮೊಟೊ ಎಲ್ಲರಿಗೂ ಹಿಂಗೆ ರೋಗ ಬಿದ್ದಿದ್ರೆ, ಏನೋ ಬೇವಿನ ರೋಗ ಏನೋ ಅಂತ ಹೇಳ್ತಾರೆ ಟೊಮೊಟೊಗೆ, ಆ ಥರ ಬಿದ್ದಿದ್ರೆ ರೈಟ್ ಆಟೋಮೆಟಿಕ್ಕಾಗಿ ಜಾಸ್ತಿ ಆಗುತ್ತೆ. ನನಗಿಂತ ಹೈಟ್ ಇದ್ದಾವೆ ನಮ್ಮ ಟೊಮೊಟೊ ಗಿಡಗಳು. ಈ ಸಲ ಎರಡು ಹೊಲಕ್ಕೆ ಹಾಕ್ಕೊಂಡಿದ್ದಾರೆ, ನೋಡಬೇಕು ರೈಟ್ ಹೆಂಗಾಗುತ್ತೆ ಅಂತ ಹೇಳಿ. ನೋಡಿ, ಇದು ನಮ್ಮ ಟೊಮೊಟೊ ಹೊಲ. ಇದು ಕಾಯಿ ಪರವಾಗಿಲ್ಲ, ಇಳುವರಿ ಚೆನ್ನಾಗೇ ಬಂದೈತೆ ಟೊಮೊಟೊ ಗಿಡದ್ದು. ಆದರೆ ಕೆಲಸನೂ ಅಷ್ಟೇ ಇರುತ್ತೆ ಟೊಮೊಟೊ ಗಿಡದ್ದು, ಸಿಕ್ಕಾಪಟ್ಟೆ ಕೆಲಸ ಅಂತೂ ಇರುತ್ತೆ ಟೊಮೊಟೊ ಗಿಡದ್ದು. ಟೊಮೊಟೊ ಗಿಡ ನೆಡ್ತವಿಂದ ಹಿಡಿದು ದಾರ ಎಲ್ಲನೂ ಹಾಕಿ ಕಟ್ಟಿ ನಿಲ್ಲಿಸ್ಬೇಕು, ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಹಾಗೆಯೇ ನಮ್ಮನೆ ಚೆಂಡು ಹೂವಿನ ಗಿಡನೂ ಹಾಕಿರ್ತಾರೆ ಟೊಮೊಟೊ ಹೊಲದೊಳಗೆ. ಟೊಮೊಟೊ ಹೊಲದೊಳಗೆ ಚೆಂಡು ಹೂವಿನ ಗಿಡ ಹಾಕೋದ್ರಿಂದವ ಜಾಸ್ತಿ ಹುಳ ಬೀಳಲ್ವಂತೆ ಟೊಮೊಟೊ ಕಾಯಿಗಳಿಗೆ, ಹಾಗಾಗಿ ಹಾಕಂತಾರೆ. ನೋಡಿ, ಈ ಕಡೆ ಸೈಡು ಇನ್ನೇನೋ ಬಂದಿರೋ ಅಂತಹ ಇನ್ನೇನೋ ಬರ್ತವೆ ಕಾಯಿಗೆ, ಅಂದರೆ ಹಣ್ಣಿಗೆ ಬರ್ತವೆ ಟೊಮೊಟೊ ಗಿಡ ಅಂಥವು ಹಾಕಿದರೆ. ಹಾಗೆಯೇ ಆ ಕಡೆ ಸೈಡು ಇವಾಗ ಸ್ವಲ್ಪ ನೆಟ್ಟಿದ್ದಾರೆ, ಯಾವಾದರೂ ಸರಿ ಒಂದಕ್ಕಾದ್ರೂ ರೈಟ್ ಸಿಗಲಿ ಅಂತ ಹೇಳಿ ಹಾಕೊತಾರೆ. ನೋಡಿ, ಈ ಕಡೆ ಸೈಡು ಇನ್ನೇನೋ ಹಣ್ಣಿಗೆ ಬರ್ತವೆ ಇವು, ಇವಾಗ ನೆಟ್ಟಿದ್ದಾರೆ, ಇನ್ನೂ ದಾರ ಹಾಕಿಲ್ಲ. ದಾರ ಹಾಕೋಕ್ಕೆ ಸ್ಟಾರ್ಟ್ ಮಾಡಬೇಕು. ಒಂದೇ ಸಲ ಹಾಕ್ಬಿಟ್ರೆ ರೈಟೇ ಇರೋದಿಲ್ಲ. ಒಂದೊಂದು ಸಲ 5 ರೂಪಾಯಿ ಕೆ ಜಿ, 10 ರೂಪಾಯಿ ಕೆ ಜಿಗೆಲ್ಲ ಬಂದ್ಬಿಡುತ್ತೆ. 10 ರೂಪಾಯಿ ಕೆ ಜಿ ಮಾರ್ಕೆಟ್ ರೇಟ್ 10 ರೂಪಾಯಿ ಕೆ ಜಿ ಇದ್ದರೆ ಇವ್ರಿಗೊಂದು 5 ರೂಪಾಯಿಯೂ ಸಿಗೋದಿಲ್ಲ. ಅದಕ್ಕೋಸ್ಕರ ಆ ಥರ ಹಿಂದೆ ಮುಂದಕ್ಕೆ ಹಾಕೊತಾರೆ ಟೊಮೊಟೊನ. ಒಂದೇ ಸಲ ಹಾಕೊಂಡ್ಲು ಲಾಸ್ ಮಾಡ್ಕೊಳಕ್ಕಾಗೋದಿಲ್ಲ ಅಲ್ವಾ. ಹಾಗಾಗಿ ಇವಾಗ ಸಂಜೆ ಆಗೈತೆ, ಮನೆಗೆ ಬಂದಿದ್ದೀವಿ. ಇವತ್ತು ಸ್ವಲ್ಪ ಚಳಿ ಆಗುತ್ತೆ ಅಂತ ಹೇಳಿ ಅಮ್ಮ ಒಲೆ ಹಸ್ತು, ಗ್ಯಾಸಲ್ಲಿ ಬೇಡ ಅಂತ ಹೇಳಿ ಇವಾಗ ಅನ್ನ ಮತ್ತು ಸಾಂಬಾರು ಅಡುಗೆ ರೆಡಿ ಆಗ್ತೈತೆ.